ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, Gurumitkal taluka R P D task force ಸಮಿತಿ ಗ್ರಾಮೀಣ ಮತ್ತು ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕ್ರಮವನ್ನು ಈ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಅಧಿನಿಯಮದ ಕಾಯ್ದೆ ಎರಡು ಸಾವಿರದ ಹದಿನಾರರ ಅರಿವು ಮತ್ತು ವಿಕಲಚೇತನರ ಹಕ್ಕೊತ್ತಾಯ ಸಮಾವೇಶ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕರಾದಂಥ ಶ್ರೀ ಶರಣಗೌಡ ಪಾಟೀಲ್ ಕಂದಕೂರವರು ವಿಶೇಷ ಚೇತನರಿಗೆ ಒಂದು ಹೊಸ ಭರವಸೆಯನ್ನು ನೀಡಿರುವ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಏನು ಅಂತಂದರೆ, ವಿಶೇಷ ಚೇತನರ ಪರವಾಗಿ ನಾನು ಅಧಿವೇಶನದಲ್ಲಿ ದನಿ ಎತ್ತುವೆ ಅಂತಕ್ಕಂಥ ವಿಚಾರ ಅವರು ಹೇಳಿದ್ದಾರೆ. ಕಾರಣ ಏನಂದರೆ, ಅವರು ಈ ಮೊದಲು ಅಧಿವೇಶನದಲ್ಲಿ ಧ್ವನಿ ಎತ್ತಿರೋ ಬಗ್ಗೆ ಇಡೀ ರಾಜ್ಯಾದ್ಯಂತ ನಾವೆಲ್ಲ ಕಂಡಿದ್ದೇವೆ. ಹಾಗೆಯೇ ಸಹಿತ ಇದು ಸಹಿತ ಅವರು ಏನಾದರೂ ಮನಸ್ಸು ಮಾಡಿ ವಿಶೇಷ ಚೇತನರ ಬಗ್ಗೆ ದನಿ ಎತ್ತಿದ್ರೆ ಮುಂದೊಂದು ದಿನ ನಮಗೆ ಒಳ್ಳೆಯ ಭರವಸೆ, ಯಶಸ್ವಿಯಾಗಿ ವಿಶೇಷ ಚೇತನರಿಗೆ ಕಾರ್ಯರೂಪಕ್ಕೆ ಬರ್ಬೋದು ಅನ್ನೋ ವಿಚಾರ ಇಟ್ಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷ ಚೇತನರ ಸಮಸ್ಯೆಗಳು, ಸರ್ಕಾರದ ಯೋಜನೆಗಳು ಸಮರ್ಪಕ ಲಾಭ ಒದಗಿಸಲು ವಿಶೇಷ ಚೇತನರ ಪರ ಅಧಿವೇಶನದ ಅಧಿವೇಶನದಲ್ಲಿ ಧ್ವನಿ ಎತ್ತಲಾಗುವುದು ಎಂದು ಶಾಸಕ ಶರಣಗೌಡ ಪಾಟೀಲ್ ಕಂದಕೂರ್ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಸಮಾವೇಶದಲ್ಲಿ ಭರವಸೆ ನೀಡಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ taluka R P D task force ಸಮಿತಿ ಗ್ರಾಮೀಣ ಮತ್ತು ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕ್ರಮ ಸಂಯುಕ್ತಾಶ್ರಯದಲ್ಲಿ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ಅರಿವು ಮತ್ತು ವಿಕಲಚೇತನರ ಹಕ್ಕೊತ್ತಾಯ ಸಮಾವೇಶ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಿದ್ಧಗಂಗಾ ಶ್ರೀಗಳ ಜನ್ಮದಿನವಿದೆ, ನಮ್ಮೆಲ್ಲರ ಪರವಾಗಿ ಜನ್ಮದಿನದ ಶುಭಾಶಯಗಳನ್ನು ತಿಳಿಸಿದರು. ಕಿರಿಯ ಶ್ರೀಗಳು ನೂರು ವರ್ಷ ಪೂರೈಸಲಿ ಎಂದು ಪ್ರಾರ್ಥಿಸಿದರು. ಆರ್ ಪಿ ಡಿ ಸಂಸ್ಥೆಯ ವಿಕಲಚೇತನರ ವಿಕಲಚೇತನರಿಗಾಗಿ ಒಳ್ಳೆಯ ಕಾರ್ಯ ಮಾಡುತ್ತಿದೆ. ನಿಮ್ಮ ಸಮಸ್ಯೆ ಆಲಿಸಲು ಸಿಕ್ಕಿದ್ದು ಪುಣ್ಯ ಎಂದು ಶಾಸಕರು ಹೇಳಿದರು. ಸರ್ಕಾರ ಅನುದಾನ ನೀಡುತ್ತಿದೆ, ಸದ್ಬಳಕೆಯಾಗಬೇಕು. ಶಾಸಕಾಂಗ, ಕಾರ್ಯಾಂಗ ಒಟ್ಟಿಗೆ ನಡೆದರೆ ವಿಕಲಚೇತನರಿಗೆ ಸೌಲಭ್ಯ ಕಲ್ಪಿಸುವ ಸಾಧ್ಯ. ಅಧಿಕಾರಿಗಳು ಅವರ ಕೆಲಸಗಳನ್ನು ತಕ್ಷಣವೇ ಮಾಡಿಕೊಡಬೇಕು. ನಿಮ್ಮ ಕುಟುಂಬಕ್ಕೆ ಪುಣ್ಯ ಬರುತ್ತೆ. ಏಳು ಸಾವಿರ ವಿಶೇಷಚೇತನರ ವಿಶೇಷಚೇತನರಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಅವಕಾಶ ನೀಡಿದ್ದಾರೆ. ಎ ಪಿ ಡಿ ಸಂಸ್ಥೆ ಸಲಹೆ ಪಡೆದು ತಾಲೂಕು ಮಟ್ಟದ ವಿಶೇಷ ಸಭೆ ಭರವಸೆ ಸೌಲಭ್ಯಗಳು ಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಧೈರ್ಯವಾಗಿರಿ, ಸೌಕರ್ಯ ಕಲ್ಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು. ಈ ಒಂದು ಸಂದರ್ಭದಲ್ಲಿ R P D task force ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಭಂಡಾರಿಯವರು ಪ್ರಾಸ್ತಾವಿಕ ಮಾತನಾಡಿ, ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುವ ಅಗತ್ಯವಿದೆ. ಅವರ ಹಕ್ಕುಗಳು ಮಾಹಿತಿ ಇದ್ದರೆ ಸೌಲಭ್ಯ ಪಡೆಯಲು ಸಾಧ್ಯ. ಎಂಟು ವರ್ಷಗಳಿಂದ ಹಲವು ಕಡೆ ಅರಿವು ಮೂಡಿಸುವ ಕಾರ್ಯ ಯೋಜನೆ, ಮಾಹಿತಿ, ಕಾಯ್ದೆಗಳ ಅರಿವು ಬೇಕು. ಕಾಯ್ದೆ ಬಂದು ಎಂಟು ವರ್ಷವಾಗಿದೆ. ಸರ ಸರ್ಕಾರ ಸಮರ್ಪಕ ಸೌಲಭ್ಯ ನೀಡುತ್ತಿಲ್ಲ, ಅನುದಾನ ನೀಡುತ್ತಿಲ್ಲ. ಸರ್ಕಾರಕ್ಕೆ ನಾವು ಕೊನೆಯ ಆದ್ಯತೆ, ಚುನಾವಣೆ ಸಂದರ್ಭದಲ್ಲಿ ಮೊದಲ ಆದ್ಯತೆ ನೀಡಲಾಗುವುದು ಎಂದರು. ಚುನಾವಣೆಗೆ ಮೊದಲ ಆದ್ಯತೆ, ಸೌಕರ್ಯಕ್ಕೆ ಕೊನೆ ಎಂದು ತೀವ್ರ ಅಸಮಾಧಾನ. ಶಾಸಕರು ವಿಕಲಚೇತನರ ಪರ ಧ್ವನಿಯಾಗಿ ಸೌಕರ್ಯಗಳನ್ನು ತಲುಪಿಸಲು ಸರ್ಕಾರದ ಗಮನ ಸೆಳೆಯಲು ಮನವಿ ಮಾಡಿದರು. ಇಪ್ಪತ್ತು ಬೇಡಿಕೆಗಳ ಈಡೇರಿಕೆಗೆ ಮನವಿಯನ್ನು ಶಾಸಕರಿಗೆ ನೀಡಿದರು. ಬಾಬು ಖಾನ್ ಮಾತನಾಡಿ, ಶೇಕಡ ಐದು ಅನುದಾನ ಪ್ರತಿಶತ ಅನುದಾನ ಪ್ರತಿ ಇಲಾಖೆಗೂ ಮಂಜೂರಾಗಿ ಸೌಕರ್ಯ ನೀಡಲು ವೈಯಕ್ತಿಕ ಹಾಗೂ ಸಮುದಾಯ ಅಭಿವೃದ್ಧಿಗೆ ಮೀಸಲಾಗಿದೆ. ಪುರಸಭೆ, ನಗರಸಭೆ ಹಾಗೂ ಗ್ರಾಮ ಪಂಚಾಯಿತಿ ಸರಿಯಾಗಿ ಕ್ರಿಯಾಯೋಜನೆ ಆಗುತ್ತಿಲ್ಲ. ಸಮರ್ಪಕ ಜಾರಿಯಾದರೆ ಅನುಕೂಲವಾಗಲಿದೆ ಎಂದರು. ಈ ವೇಳೆ ಸಾಧಕರಿಗೆ ಸನ್ಮಾನಿಸಲಾಯಿತು. ಪೂಜ್ಯ ಶಾಂತವೀರ ಗುರುಮುರುಘರಾಜೇಂದ್ರ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುಭಾಷ್ ಕಟ್ಕಟೆ, ಪುರಸಭೆ ಉಪಾಧ್ಯಕ್ಷೆ ರೇಣುಕಾ ಪಡಿಗೆ, ಆರ್ಪಿಡಿ ಸಮಿತಿ ತಾಲೂಕಾ ಅಧ್ಯಕ್ಷ ಸಿದ್ದಣ್ಣಗೌಡ ಪಾಟೀಲ್, ತಹಶೀಲ್ದಾರ್ ಶಾಂತಗೌಡ ಬಿರಾದಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂಬರೀಶ್ ಪಾಟೀಲ್, ಸಿದ್ದಣ್ಣಗೌಡ ವಿಕಲಚೇತನ ಕಲ್ಯಾಣಾಧಿಕಾರಿ ಮತ್ತು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಹನುಮಂತ ರೆಡ್ಡಿ, ಪುರಸಭೆ ಮುಖ್ಯಾಧಿಕಾರಿ ಭಾರತಿ ದಂಡೋತಿ, ರಮೇಶ್ ದುಂಡಪ್ಪ ಮತ್ತು ಸಂಪ್ರೀತಾ ದೇವಪುತ್ರ, ಉಮಾನಾಯಕ್, ಸೈದಪ್ಪ ಹೊಸಮನಿ, ನಾಗಪ್ಪ ಔಟಿ ಔಂಟಿ, ವಿರೂಪಾಕ್ಷಪ್ಪ ಗೌಡ ಮಾಲಿಪಾಟೀಲ್, ಈರಣ್ಣ ಬಿರಾದಾರ್, ರಮೇಶ್ ಕಟ್ಟಿಮನಿ ಹಾಗೂ ಸ ನೂರಾರು ವಿಶೇಷಚೇತನರು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಿದರು. ಈ ಒಂದು ವರದಿಯನ್ನು R P D task force ರಾಜ್ಯಾಧ್ಯಕ್ಷರಾದಂಥ ಸುರೇಶ್ ಭಂಡಾರಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಆರ್ನೂರು ಕೋಟಿಯಲ್ಲಿ ಹತ್ತು ಪರ್ಸೆಂಟ್ ಅಂದ್ರೂ ನಮ್ದೊಂದು ಸುಮಾರು ದುಡ್ಡು. ಸೊ ಅದನ್ನು ಸರಿಯಾಗಿ ಬಳಸಿದ್ವಿ ಅಂತಂದ್ರೆ ಅಂಗವಿಕಲರಿಗೆ ದುಡ್ಡಿನ ಕೊರತೆ ಆಗೋದಿಲ್ಲ, ಅವರ ಅಭಿವೃದ್ಧಿ ಆಗುತ್ತೆ ಅಂತ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಯಾಕಂದ್ರೆ ಈ ಐದು ಪರ್ಸೆಂಟ್ ವಿಷಯ ಬಂದಾಗ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಹದಿನಾರು ಜಾರಿ ಆದ್ಮೇಲೆ ಇಡೀ ದೇಶದ ಕೇಂದ್ರ ಸರ್ಕಾರದ ಎಲ್ಲಾ ಯೋಜನೆಗಳಲ್ಲಿ ಐದು ಪರ್ಸೆಂಟ್ ಅನುದಾನ ನಮಗೋಸ್ಕರ ಇದೆ, ಎಲ್ಲಾ ಇಲಾಖೆಗಳು. ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲೂ ಐದು ಪರ್ಸೆಂಟ್ ಅನುದಾನ ನಮಗೋಸ್ಕರ ಇದೆ. ಜಿಲ್ಲೆಗೆ ಬರುವಂತ, ನಮ್ಮ ತಾಲೂಕಿಗೆ ಬರುವಂತ, ಗ್ರಾಮ ಪಂಚಾಯತಿಗೆ ಬರುವಂತ ಎಲ್ಲಾ ಅನುದಾನಗಳನ್ನು ನಮ್ಗೆ ಐದು ಪರ್ಸೆಂಟ್ ಮೀಸಲಿಡಬೇಕು ಅಂತ ಎರಡ್ ಸಾವಿರದ ಹದಿನಾರರ ಅಂಗವಿಕಲಚೇತನ ಅಥವಾ ಅಂಗವಿಕಲ ಹಕ್ಕುಗಳ ಕಾಯ್ದೆ ಸೆಕ್ಷನ್ ಮೂವತ್ತೇಳು ಬಿ ಸ್ಪಷ್ಟವಾಗಿ ಹೇಳುತ್ತೆ. ಇದಕ್ಕೆ ಎಲ್ಲಾ ಇಲಾಖೆಗಳಿಗೂ ಸುತ್ತೋಲೆ ಹೋಗಿದೆ. ಆ, ಮುಖ್ಯವಾಗಿ ನೀವು ಒಂದು ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ಬಗ್ಗೆ ಮಾತ್ರ ಮಾತಾಡ್ತೀನಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಐದು ಪರ್ಸೆಂಟ್ ಅನುದಾನ ಇಟ್ಟಿದ್ದಾರೆ. ಈ ಒಂದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಐವತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂತ ಇಟ್ಟಿದ್ರು. ನಲವತ್ತು ಪರ್ಸೆಂಟ್ ವೈಯಕ್ತಿಕ ಅಭಿವೃದ್ಧಿಗೆ, ಅರವತ್ತು ಪರ್ಸೆಂಟ್ ಸಮುದಾಯದ ಅಭಿವೃದ್ಧಿಗೆ ಅಂತ. ಆ ನಂತರ ಸುತ್ತೋಲೆ ಬಂದಿದೆ, ಎಲ್ಲಾ ಹಣವನ್ನ ಆ, ಸಮುದಾಯದ ಅಭಿವೃದ್ಧಿಗೆ ಮೀಸಲಿಡಬೇಕು ಅಂತ. ಸೊ ಅದರಲ್ಲಿ ಅರಿವಿನ ಕಾರ್ಯಕ್ರಮ ಮಾಡ್ಬೋದು, ನಿಮ್ಮ ಕುಡಿತ ಲಭ್ಯತೆ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಹೊಸ ಬಿಲ್ಡಿಂಗ್ಗಳು ಕಟ್ಬೋದು ಆ ಹಣದಲ್ಲಿ ಅಂಗವಿಕಲರಿಗೋಸ್ಕರ. ಹಾಗೆಯೇ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಐದು ಪರ್ಸೆಂಟ್ ಹಣ ಇದೆ. ಆ ಐದು ಪರ್ಸೆಂಟ್ ಹಣನ ಐವತ್ತು ಪರ್ಸೆಂಟ್ ವೈಯಕ್ತಿಕವಾಗಿ, ಐವತ್ತು ಪರ್ಸೆಂಟ್ ಸಮುದಾಯದ ಅಭಿವೃದ್ಧಿಗೆ ಅಂತ ಮಾಡಿದ್ದಾರೆ. ಈ ಐವತ್ತು ಪರ್ಸೆಂಟ್ ನಮಗೇನು ಮೀಸಲಿಟ್ಟಿದ್ದಾರೆ, ಅದರಲ್ಲಿ ನಮ್ಮ ಪುನರ್ವಸತಿ ಇರ್ಬೋದು, ಶಿಕ್ಷಣ ಇರ್ಬೋದು, ಉದ್ಯೋಗ ಇರ್ಬೋದು, ಅಥವಾ ನಮಗೆ ಬೇಕಾದಂತ ವಸತಿ, ಆರೋಗ್ಯ ಶಿಬಿರಗಳನ್ನ ಮಾಡೋದಕ್ಕೆ ಅದರ ಅವಕಾಶ ಇದೆ. ಸೊ ನೀವು ಹೋಗಿ.